ಸಮಸ್ತ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. KARNATAKA TIMES NOW ಡಿಜಿಟಲ್ಗೆ ಸ್ವಾಗತ. ಮಂಡ್ಯ ಜಿಲ್ಲೆಯ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ರಾಜಕೀಯ ಸ್ಥಿತಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರ ಆಡಳಿತ ವೈಖರಿ, ರೈತ ಸಂಘದ ಹೋರಾಟಗಳು, ಮಾಜಿ ಸಚಿವ ಸಿ.ಎಸ್.ಪುಟ್ಟರಾಜುರವರ ನಡೆ, ಬಿಜೆಪಿ ನಾಯಕ ಡಾ.ಇಂದ್ರೇಶ್ ರವರ ಸಂಘಟನೆ ಬಗ್ಗೆ ರಾಜಕೀಯ ಚಿಂತಕರು, ಹೋರಾಟಗಾರರೂ ಆದಂತಹ ಡಾಕ್ಟರ್ ಎಚ್.ಎನ್. ರವೀಂದ್ರರವರು ಈ ಸಂಚಿಕೆಯಲ್ಲಿ ನೇರವಾಗಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಒಂದಷ್ಟು ಹೋರಾಟ ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಗೆಲುವಿಗೆ ಕಾರಣ ಆಗಿದ್ರಿ. ಈಗ ನಿಮ್ಮ ನಿರೀಕ್ಷೆಯಂತೆ ಶಾಸಕರು ಇದ್ದಾರಾ?
ನಾವು ಆ ಸಂದರ್ಭದಲ್ಲಿ ವಿಧಿ ಇಲ್ಲದೆ, ನಾನು ಒಬ್ಬ ಆಸ್ಪಿರೆಂಟ್ ಆಗಿದ್ದು, ಯಾವಾಗ ಇದಾಗಲ್ಲ ಅಂತ ಬಂದ ಮೇಲೆ ಯಾವ ಒಬ್ಬ ಉಸ್ತುವಾರಿ ಸಚಿವ ಅಂತ ಇವತ್ತು ಹೇಳ್ಕೊಂಡು ಓಡಾಡುವಂತಹ ಮಹಾನುಭಾವ ತಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ತನ್ನ ಸ್ವಾರ್ಥಕ್ಕೋಸ್ಕರ, ನಮ್ಮ ಮೇಲಿನ ದ್ವೇಷಕ್ಕೋಸ್ಕರ ಕಾಂಗ್ರೆಸ್ಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಗೆಲ್ಲಕ್ಕಾಗಲ್ಲ, ಅಥವಾ ಕಾಂಗ್ರೆಸ್ ಕಟ್ಟೋದೇ ಬೇಡ, ನಾವು ರೈತ ಸಂಘಕ್ಕೆ ಬಿಟ್ಕೊಡ್ಬೇಕು ಅಂತ, ಅಥವಾ ಡಾಕ್ಟ್ರಿಗೆ ಟಿಕೆಟ್ ಕೊಟ್ಟರೆ ನನ್ಗೆ ಟಿಕೆಟ್ ಕೊಡೋದು ಬೇಡ ಅನ್ನೋ ಮಟ್ಟಕ್ಕೆ ಜಿದ್ದು ಸಾಧಿಸಿದಂತಹ ಮಹಾನುಭಾವ ಯಾರಿದ್ದಾರೆ, ಆ ಮಹಾನುಭಾವನಿಂದಾಗಿ ನಾವು ಕಾಂಗ್ರೆಸ್ ಪಕ್ಷನ ಬಿಡಬೇಕಾಗಿ ಬಂತು, ಬಿಟ್ಟಾಯ್ತು. ಆದರೆ ಇದ್ದಾಗಲೂ ಕೂಡ ನಮಗೆ ಪುಟ್ಟಣ್ಣಯ್ಯನವ್ರ ಬಗೆಗೆ ನನಗೆ ಅತಿಯಾದ ವಿಶ್ವಾಸ, ಪ್ರೀತಿ, ಅವ್ರಿಗೂ ನಮ್ಮ ಬಗೆಗೆ ಅದೇ ಮಟ್ಟದ ಪ್ರೀತಿ ಇದ್ದಿತ್ತು. ಅದರಲ್ಲಿ ಯಾವ ಮುಚ್ಚುಮರೆನೂ ಇಲ್ಲ. ಸೊ ಅದು ಒಂದು ಕಾರಣಕ್ಕೆ. ಮತ್ತೆ ನನಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಇನ್ನೊಬ್ಬರನ್ನ ಯಾಕೆ ದ್ವೇಷ ಮಾಡಬೇಕು, ಸರಿ ಪಕ್ಷದ ತೀರ್ಮಾನಕ್ಕೆ ಬದ್ಧವಾಗಿರೋಣ ಅಂತ ಹೇಳ್ಕೊಂಡು ತೀರ್ಮಾನ ತಗೊಂಡು ವಾಲಂಟಿಯರ್ ಆಗಿ ನಾವು ಕ್ಷೇತ್ರದ ತುಂಬ ಪ್ರವಾಸ ಮಾಡಿದ್ದು ಹೌದು, ಮತ ಕೇಳಿದ್ದು ಹೌದು. ನಾನೂ ಕಾರಣಕರ್ತ ಅಂತ ನಾನು ಹೇಳೋದಿಲ್ಲ, ನಮ್ಮ ಕೈಲಾದಂಥ ಕೆಲಸಗಳನ್ನು ನಾವು ಮಾಡಿದ್ದೀವಿ ಆ ಸಂದರ್ಭದಲ್ಲಿ. ಅದಾದಮೇಲೆ ಒಂದೆರಡು ಮೂರು ಸಾರಿ ನಾನು ಅವ್ರಿಗೆ ಕ್ಷೇತ್ರದಲ್ಲಿ ಏನಾಗಬೇಕು ಬಿಡಬೇಕು ಅನ್ನೋ ವಿಚಾರನ ಒಂದು ಸಭೆ ಮಾಡಿ ತೀರ್ಮಾನ ಮಾಡಬೇಕು, ಚರ್ಚೆ ಮಾಡಬೇಕು, ಮಾತಾಡಬೇಕು ಅಂತಂದಾಗ ಊಸ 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 ಅಂತ ಅಂದ್ಬಿಟ್ಟು ಸುಮ್ಮನೆ ಆಯ್ತು. 2-3 ಸಾರಿ ಆ ಪ್ರಯತ್ನ ಮಾಡಿದೆ. ಕನಿಷ್ಠ ನಾವು ಯಾರ್ಯಾರು ಆಕ್ಟಿವ್ ಆಗಿರೋರು ಅಂತ ಇದ್ವೋ ನಾವೆಲ್ಲರೂ ಸೇರಿಕೊಂಡು ವಿಧಾನಸಭಾ ಕ್ಷೇತ್ರದ ಒಂದು ನೀಲನಕ್ಷೆನ ರೆಡಿ ಮಾಡೋಣ ಅನ್ನೋ ಅರ್ಥದಲ್ಲಿ ನಾನು ಅದನ್ನು ಕೇಳಿದೆ. 2-3 ಸಾರಿ ಹೇಳಿದ್ಮೇಲೂ ಕೂಡ ರಿಯಾಕ್ಷನ್ಸ್ ಬರದೇ ಇದ್ದಾಗ ಊಸ ಊಸ ಅಂತ ಅನ್ನೋರಿಗೆ ಏನಂತ ಉತ್ತರ ಕೊಡೋಕ್ಕಾಯ್ತದೆ? ಆಮೇಲೆ ನಾವು ಸುಮ್ಮನಾದ್ವಿ. ಅದಾದ್ಮೇಲೆ ನನಗೂ ಆತನಿಗೂ ಯಾವ ಕಾಂಟ್ಯಾಕ್ಟ್ಸು ಇಲ್ಲ.
ಅವ್ರ ಕಾರ್ಯವೈಖರಿ ಬಗ್ಗೆ ಏನಾದ್ರು ಆಡಳಿತ ಕಾರ್ಯ?
ಕಾರ್ಯವೈಖರಿ ಬಗ್ಗೆ ಒಬ್ಬ ವಿಮರ್ಶನಾತ್ಮಕವಾಗಿ ನೋಡುವಾಗ ಅಥವಾ ರಾಜಕಾರಣನ ನಾನು ತುಂಬ ಹತ್ರದಿಂದ ಈಗಲೂ ವಿಶ್ಲೇಷಣಾತ್ಮಕವಾಗಿ ನಾನು ನೋಡ್ತಾ ಇರುವಂಥ ರೀತಿನಲ್ಲಿ ಬಂದಾಗ ಯಾವ ನಿರೀಕ್ಷೆ ಇತ್ತೋ ಪುಟ್ಟಣ್ಣಯ್ಯನವ್ರ ಮಟ್ಟಕ್ಕೆ ಈತ ಹೋಗ್ಲಾರ ಅನ್ನೋದು ಗೊತ್ತಿತ್ತು ನನಗೆ, ಅದರದ್ದು ಎಕ್ಸ್ಪೆಕ್ಟೇಷನ್ ಇತ್ತು. ಆದರೆ ಇಷ್ಟು ಕಳಪೆ ಆಗ್ಬೋದು ಅಂತ ಅಂದ್ಕೊಂಡಿರ್ಲಿಲ್ಲ.
ನಾನು ಪಾಸಿಂಗ್ ಮಾರ್ಕ್ಸ್ ಕೊಡೋಕ್ಕೂ ರೆಡಿ ಇಲ್ಲ.
ಸರಿ, ಇವತ್ತಿನ ಸಂದರ್ಭದಲ್ಲಿ 2 ಸಲ KRSಗೆ ಬಾಗಿನ ಅರ್ಪಿಸಿದರೆ ದರ್ಶನ್ ಪುಟ್ಟಣ್ಣಯ್ಯ ಅವರಿಲ್ಲ. ಕಾಂಗ್ರೆಸ್ ಸರ್ಕಾರದಿಂದ ಬೆಂಬಲದಿಂದ ಗೆದ್ದಿರೋದ್ರಿಂದ ಅವರು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ರೈತ ಪರ ಕಾಳಜಿ, ಜ್ಞಾನಪರ ಕಾಳಜಿ ಅಂತ.
ಮಾಡಿಕೂಡ್ದು. ಒಂದು ದರ್ಶನ್ ಪುಟ್ಟಣ್ಣಯ್ಯ ಆಗಲಿ ರೈತ ಸಂಘದ ಕಾರ್ಯಕರ್ತರಾಗಲಿ ಒಂದು ವಿಷಯ ತಿಳ್ಕೊಬೇಕು. ದರ್ಶನ್ ಪುಟ್ಟಣ್ಣಯ್ಯ ಗೆದ್ದಿರೋದು ಸರ್ವೋದಯ ಕರ್ನಾಟಕ ಪಕ್ಷದಿಂದ, ರೈತ ಸಂಘದಿಂದ ಅಲ್ಲ. ಆತ ರಾಜಕೀಯವಾಗಿ ಏನಾದರೂ ಇರಲಿ, ರೈತ ಸಂಘನ ತನ್ನ ಸ್ವಾರ್ಥಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ಸಹಯೋಗದೊಂದಿಗೆ ನಾವಿದ್ದೀವಿ, ಅವರಿಂದ ಗೆದ್ದಿದ್ದೀವಿ, ಅವ್ರ ಜೊತೆಗಿದ್ದೀವಿ ಅಂತ ಅನ್ಕೊಂಡು ನೀವು ಪ್ರೊಟೆಸ್ಟ್ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ರೈತರ ಸಂಬಂಧಕ್ಕೆ ಸಂಬಂಧಪಟ್ಟಂತ, ರೈತ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ರೈತ ಸಂಘದವ್ರ ಹೋರಾಟನ ರೂಪಿಸ್ಲಿಲ್ಲ ಅಂತನ್ನೋದಾದ್ರೆ ನೀವು ರೈತರಿಗೆ ಮಾಡ್ತಿರೋದು ಮೋಸನೇ. ನೀವು ಯಾವ ಮೋಸಗಳನ್ನು ಜನತಾದಳದ ಶಾಸಕರಿಗೋ ಇನ್ಯಾವುದೋ ಶಾಸಕರಿಗೋ ಇನ್ಯಾವುದೋ ಮಂತ್ರಿಗೋ ಹೇಳ್ತಿದ್ರೋ ಅದೇ ಮೋಸ ನಿಮಗೆ ನೀವು ಮಾಡ್ಕೋತಾ ಇದ್ದೀರಿ. ನೀವು ರೈತರಿಗೆ ಅದೇ ಮೋಸ ಮಾಡ್ತಾ ಇದ್ದೀರಿ. ಈ ಕಾಂಗ್ರೆಸ್ ಪಕ್ಷ ಅದೇ ಅವ್ರ ಸಪೋರ್ಟಿಂದ ನಮ್ಮ ರೈತ ಸಂಘದವ್ರು ಗೆದ್ಬಿಟ್ಟವ್ರೆ, ಆ ಕಾರಣಕ್ಕೋಸ್ಕರ ನಾವು ಮಾತಾಡಲ್ಲ ಅಂದ್ರೆ ನೀವು ರೈತ ದ್ರೋಹಿಗಳೇ. ನಿಮಗೂ ಆ ಹಕ್ಕಿಲ್ಲ, ಉಳ್ಕೊಳ್ಳಿಲ್ಲ. ನೀವು ಮಾಡ್ಬೇಕಾಗಿರೋದು ಯಾವುದು? ರೈತರ ಪರವಾದ ಹೋರಾಟ ಮಾಡೋದಕ್ಕೆ ರೈತ ಸಂಘಟನೆಗೆ ಯಾವ ಅಡ್ಡಿಯೂ ಇರಬಾರ್ದು, ಯಾವ ಅಡ್ಡಿನೂ ಇರಬಾರ್ದು. ರೈತ ಸಂಘ ಅದೊಂದು ಶಕ್ತಿ, ಅದೊಂದು ಚಾಲಕ ಶಕ್ತಿ ಅದು. ನೀವು ಆ ಚಾಲಕ ಶಕ್ತಿನ ಈ ರೀತಿನಲ್ಲಿ ಕಳ್ಕೊಳಕ್ ಹೋಗ್ಬಿಡ್ಬಾರ್ದು, ಕಳ್ಕೋಬಾರ್ದು. ರಾಜಕೀಯ ಪುಟ್ಟಣೆ ಏನ್ ಮಗ ಮಾಡ್ಕೊಳ್ಳಿ, ದರ್ಶನ್ ಪುಟ್ಟಣ್ಣಯ್ಯ ಏನ್ ಬೇಕಾದ್ರೂ ರಾಜಕೀಯ ಮಾಡ್ಕೊಳ್ಳಿ. ನೀವು ರೈತ ಸಂಘದ ಅಧ್ಯಕ್ಷ ಅಂತಿದ್ದೀರಲ್ಲ, ರೈತ ಸಂಘದ ಉಪಾಧ್ಯಕ್ಷ, ರೈತ ಸಂಘದ ಸೆಕ್ರೆಟರಿ, ರೈತ ಸಂಘದ ಕಾರ್ಯಕರ್ತರು, ನಿಮಗೇನಾಗಿದೆ? ನಿಮಗೇನಾಗಿದೆ? ನಿಮಗೆ ಬೇಕಾಗಿರೋದು ರೈತರು, ರೈತರ ಕಷ್ಟದ್ದು. ಬಾಗಿನ ಅರ್ಪಿಸೋಕ್ಕೂ ಹೋಗಿಲ್ಲ ಅಂತ ಅನ್ನೋದು ಅದು ಬೇರೆ ವಿಚಾರ, ಅದು ಅವರವರ ಇದಕ್ಕೆ ಬಿಟ್ಟಿದ್ದು. But he has to clarify. ಒಂದು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ 5 ವರ್ಷಕ್ಕೆ ಆತ ಶಾಸಕನ, 5 ವರ್ಷ ಸಂಪೂರ್ಣ ಶಾಸಕನ, ಅಥವಾ 5 ವರ್ಷದಲ್ಲಿ ಪಾರ್ಟ್ ಟೈಮ್ ಶಾಸಕರ, ಅಥವಾ ಕಾಂಟ್ರಾಕ್ಚುಯಲ್ ಸ್ಟಾಫ್ ಥರ ಏನಾದ್ರು ಶಾಸಕರ? ನನ್ನ ವೈಯಕ್ತಿಕ ಸಮಸ್ಯೆಗಳಿದ್ರೆ, ನನಗೆ ಹಣಕಾಸಿನ ತೊಂದರೆ ಇದ್ರೆ, ನನ್ನ ಕೌಟುಂಬಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಾದರೆ, ನನ್ನ ಅಪ್ಪ ಅಮ್ಮನಿಗೆ ವ್ಯತ್ಯಾಸ ಆದರೆ ಅದು ನನ್ನ ಹಣೆ ಬರಬೇ ಹೊರತು ಅದನ್ನ ಸಾರ್ವತ್ರೀಕರಣಗೊಳಿಸಿ ಅದನ್ನ ಜನ ನನ್ನನ್ನು ಅನುಕಂಪದಿಂದ ನೋಡಬೇಕು ಅನ್ನೋ ಧೋರಣೆನಲ್ಲಿ ನಡ್ಕೋಬಾರ್ದು. ಇನ್ಫ್ಯಾಕ್ಟ್ ಎಲ್ಲೋ ಆ ದರ್ಶನ್ ಪುಟ್ಟಣ್ಣಯ್ಯ ಹೇಳಿರೋದು ನನಗಂತೂ ಗೊತ್ತಿಲ್ಲ, ಮಾತಾಡಿಲ್ಲ ಆತ ಹಂಗೆ. ಬಟ್ ನೀವು ಈ ಕ್ಷೇತ್ರಕ್ಕೆ ಜನರ ಕೆಲಸ ಮಾಡೋದಕ್ಕೆ, ಜನರಿಗೋಸ್ಕರ ನಿಮ್ಮ ಸೇವೆ ಮಾಡ್ತೀನಿ ಅಂತ ಬಂದಿರೋರು, ಈ 5 ವರ್ಷಗಳ ಕಾಲ ನೀವು ಜನಪರವಾಗಿ ಜನರ ಜೊತೆಗೇ ಇರಬೇಕು.
ನೀವು 20 ದಿವಸಕ್ಕೊಂದ್ಸಾರಿ, ತಿಂಗ್ಳಿಗೊಂದ್ಸಾರಿ ಹಿಂಗೆ ಫಾರಿನ್ ಹೊಟ್ಟೋಗ್ಬಿಟ್ಟು ಇಲ್ಲಿ ಎಮರ್ಜೆನ್ಸಿಗೆ ಯಾರೇನು ಮಾಡಬೇಕು? ಎಮರ್ಜೆನ್ಸಿಗೆ ಯಾರೇನು ಮಾಡಬೇಕು? ಸೊ ಬೇಸಿಕ್ಸ್ ಎಲ್ಲ ಒಂದಷ್ಟು ಕರೆಕ್ಷನ್ಸ್ ಬೇಕಿತ್ತು. 2 ವರ್ಷ ಆಯಿತು, ಇನ್ಮೇಲೆ ಏನು ಕರೆಕ್ಷನ್ ಮಾಡೋಕ್ಕಾಗೋದಿಲ್ಲ. ಅವ್ರವ್ರ ಹಣೆ ಬರ, ಅವ್ರವ್ರಿದು. ಮತ್ತು ಎಲ್ಲದಕ್ಕಿಂತ ವಿಶೇಷ ನನ್ನ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಜನರ ದೌರ್ಭಾಗ್ಯ ಇದು. ಅತ್ತ ದರಿ ಇತ್ತ ಪುಲಿ, ಅನುಭವಿಸ್ಲಿ ಅಂತ ನಾನು.
ಪರಾಭವಗೊಂಡಿರುವಂಥ ಮೇಲ್ಕೋಟೆ ಕ್ಷೇತ್ರದ ಮಾಜಿ ಸಚಿವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾರು ಉಂಟಾ? ಅದು ಅವ್ರ ಕಾರ್ಯವೈಖರಿ ಸ್ವಲ್ಪ ಬದಲಾವಣೆ ಮಾಡ್ಕೊ.
ನೋ ಕಮೆಂಟ್ಸ್. ಆ ವಿಷಯದಲ್ಲಿ ಅವರ ಬಗೆಗೆ ನಾನು ಕಮೆಂಟ್ ಮಾಡುವುದಿಲ್ಲ. ಬಹುಶಃ ಅವರ ಕಾರ್ಯವೈಖರಿ ನೋಡ್ತಾ ಇದ್ರೆ ಹಾಲಿ ಶಾಸಕರು ನನಗೆಲ್ಲ ಜಾಗ ಬಿಟ್ಕೊಡ್ತಾವ್ರೆ, ಮುಂದಿನ ಚುನಾವಣೆಯಲ್ಲಿ ನಾನು ಆಲ್ರೆಡಿ ಗೆಲ್ಲದು ಸೀದಾ ಸಾದಾ ಆಗೋಗಿದೆ ಅನ್ನುವಷ್ಟು ಬಹಳ ನಿರಾಳವಾಗಿ ನಡ್ಕೋತಿದ್ದಾರೆ. ಅದು ಸತ್ಯ ಇದ್ರೂ ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಅವ್ರ ಜೊತೆಗೇನು ಅವ್ರ ಜೊತೆಗೂ ನನಗೇನಂತ ಒಡನಾಟಗಳಿಲ್ಲ. ಒಂದೊಂದು ಸಾರಿಗೆ ಫೋನಲ್ಲಿ ಮಾತಾಡ್ತೀವಿ ಅನ್ನೋದು ಬಿಟ್ಟರೆ, ಅದರೊಳಗೆ ಒಂದು ಸಾರಿಗೆ ಮಾತ್ರ ನನ್ನ ತಮ್ಮನ PLD bank election ಟೈಮಲ್ಲಿ ಒಂದು ನನ್ನ ತಮ್ಮನ್ನ ಇನಾನಿಮಸ್ ಆಗಿ ಮಾಡೋದಕ್ಕೆ ಅಂತ ಕೇಳೋದಕ್ಕೆ ಅಂತ ಫೋನ್ ಮಾಡಿದ್ದು. ನಾನು ನನ್ನ ತಮ್ಮನಿಗೆ ಹೇಳಿದೆ, ಆತ ಏನೋ ಬೇರೆ ಮಾತು ಹೇಳ್ದೆ. ಸರಿ, ಅದಾದ್ಮೇಲೆ ನಾನು ಹೇಳಕ್ಕೆ ಹೋಗಲಿಲ್ಲ, ಬಟ್ ಒಂದು thanks ಹೇಳಿದೆ. ಅಟ್ಲೀಸ್ಟ್ ಆ ಕನ್ಸರ್ನ್ ಇಟ್ಕೊಂಡು ಇನಾನಿಮಸ್ ಆಗಿ ಮಾಡೋಣ ಅಂತ ಹೇಳಿದ್ರಲ್ಲ, thank you very much.
Sir, doctor Ravindra ಅವರು HD Kumaraswamy ದೇವೇಗೌಡರನ್ನು ದೆಹಲಿಗೆ ಹೋಗಿ ಭೇಟಿ ಮಾಡ್ತಾರೆ. ಇಲ್ಲಿ ಜಿಲ್ಲೆ ನಾಯಕರನ್ನ ಆ ಸಂಬಂಧ ಅಷ್ಟು ಕಷ್ಟ ಇದೆ ನೀವು ಹೇಳೋ ಹಾಗೆ, ಪ್ಲಸ್ ವಾಸ್ತವವಾಗಿ ಇದು ಯಾವ ರೀತಿ ಸಂಬಂಧ, ನಿಮ್ಮನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅಂತ.
ನನ್ನನ್ನು ಯಾರು ಏನು ನನ್ನನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಲ್ಲ. I am always 2 + 2 = 4, 2 + 2 4 ನಾನು. ಬಟ್ ಈ ರಾಜಕಾರಣ ಮಾಡ್ತೀವಿ ಅಂತ ಅನ್ಕೊಂಡು ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ 2 + 3 - 1 × 2 ಅಂತ ಹಿಂಗೆಲ್ಲ ಏನೇನೋ ಬರ್ಕೊಂಡು ಹೋಗ್ತಿರ್ತಾರೆ. ನಮ್ಗೆ ಅವು ಆಗೋದಿಲ್ಲ. ಅವ್ರ ಜೊತೆ ನನ್ನ ಸಂಬಂಧ ಏನು ಕೆಟ್ಟಿಲ್ಲ, ಸಂಬಂಧ ಕೆಡಿಸ್ಕೊಳ್ಳುವಂಥದ್ದು ಏನಾಗಿಲ್ಲ. ಎಲ್ಲಿ ಸಿಕ್ಕಿದ್ರೂ ಚೆನ್ನಾಗಿ ಮಾತಾಡ್ತೀವಿ, ನಾನು ತಮಾಷೆ ಮಾಡ್ತೀನಿ, ಅವರು ತಮಾಷೆ ಮಾಡ್ತಾರೆ. ಬಟ್ ಹುಡುಕೊಂಡು ಹೋಗಿ ನೋಡುವಂತಹ ಪರಿಸ್ಥಿತಿ ಏನು ನಿರ್ಮಾಣ ನನಗೂ ಆಗಿಲ್ಲ. ಬಹುಶಃ ಅವ್ರಿಗೂ ನನ್ನ ಅವಶ್ಯಕತೆ ಅವ್ರಿಗೂ ಬಿದ್ದಿಲ್ಲ, ಹಂಗಾಗಿ ಮಾತಾಡಿಲ್ಲ, ಹಂಗಾಗಿ ಆ ಸಂಬಂಧಗಳು ಬಂದಿಲ್ಲ ಅಷ್ಟೆ. ಅದನ್ನು ಬಿಟ್ಟರೆ ಯಾವ ಇದು ಏನಿಲ್ಲ, ದ್ವೇಷದ ವಿಷಯಗಳೇನಿಲ್ಲ.
ಅವರ ನಿಮ್ಮ ಒಂದಷ್ಟು ಹೋರಾಟ ಈ ಹಿಂದೆ ಸಿದ್ದರಾಮಯ್ಯ ಜೊತೆ ಇದ್ದಾಗ ವಿಧಾನ ಪರಿಷತ್ಗಿಂತ ಸ್ಪರ್ಧೆ ಮಾಡಿದ್ರಿ, ಒಂದಷ್ಟು ಒಳ್ಳೆ ವಾಗ್ಮಿ, ದೇಶದ ಇತಿಹಾಸನ ಒಂದಷ್ಟು ರಾಜ್ಯ ಇತಿಹಾಸನ ತಿಳ್ಕೊಂಡಿರೋಂಥ ಡಾಕ್ಟರ್ ರವೀಂದ್ರ ಸರ್ ಇವಾಗ ಯಾವ ಪಕ್ಷದಲ್ಲಿದ್ದಾರೆ, ನಿಮ್ಮ ಗುರಿ ಏನು, ನೀವು ಏನು ತಿಳ್ಕೊಬೇಕು, ಎಲ್ಲಿದ್ದಾರೆ ಅನ್ನೋದು ರಾಜಕೀಯವಾಗಿ ತಿಳ್ಕೊಬೇಕಾ ಅಥವಾ
ಯಾವ ಪಕ್ಷದಲ್ಲೂ ಇಲ್ಲ. ರಾಜಕೀಯವಾಗಿ ಆಕ್ಟಿವ್ ಆಗಿದ್ದೀನಿ. ಆದರೆ ಹಳ್ಳಳ್ಳಿ ಮೇಲೆ ಮುಂಚೆ ಓಡಾಡ್ತಿದ್ದಲ್ಲ, ಹಂಗೆ ಓಡಾಡ್ತಿಲ್ಲ. ಆದರೆ ಕ್ಷೇತ್ರ ಬಿಟ್ಟು ಹೋಗಿಲ್ಲ. ಈಗ ಇಲ್ಲೇ ಹೊಸಕೋಟೆ ನನ್ನ ಹುಟ್ಟೂರೇನಿದೆಯೋ ಈ ಹುಟ್ಟೂರಲ್ಲೇ ಜಮೀನಲ್ಲಿ ಒಂಚೂರು ಏನೇನೋ ಮಾಡ್ಕೊಂಡು ಒಂದಷ್ಟು ಹಸು ಕುರಿ ದನ ಆಡು ಅಂತ ಸಾಕೊಂಡು ಒಂದಷ್ಟು ವಾರದಲ್ಲಿ ಒಂದೆರಡು ದಿವಸ ಪಾಂಡವಪುರದಲ್ಲಿ ಇರ್ತೀನಿ. ಜಿನೈನಾಗಿ ನನ್ನನ್ನು ಭೇಟಿ ಮಾಡಬೇಕು ಅಂದವರು ಜಿನೈನಾಗಿ ಈ ನಮ್ಮ ಕೈಯಲ್ಲಿ ಸಾಧ್ಯ ಆಗೋ ಕೆಲಸಗಳು ಯಾವುದು, ಸರ್ಕಾರಿ ಕೆಲಸಗಳು ಯಾವ, ಸರ್ಕಾರದಿಂದ ಯಾವ್ದು, ಇನ್ನೇನು ಬೇರೆ ಬೇರೆ ಇಲಾಖೆಗಳಲ್ಲಿ ಯಾವ ಕೆಲಸಗಳಿಗೂ ನನ್ನ ಹತ್ರ ಏನು ಬರಲ್ಲ. ಹಾಸ್ಪಿಟ್ಲ್ ವಿಚಾರಕ್ಕೆ ಅಂತ ಬರ್ತಾರೆ, ಖುದ್ದು ಇಲ್ಲಿಗೆ ಬರ್ತಾರೆ. ಬಂದಾಗ ನನ್ನ ಕೈಲಾಗಿದ್ದನ್ನು ನಾನು ಹೇಳ್ತೀನಿ, ಕೇಳ್ತೀನಿ, ನೋಡ್ತೀನಿ ಅಷ್ಟೇ. ಮುಂಚೆ ನನಗೆ ಹಳ್ಳಳ್ಳಿ ಮೇಲೆ ಹೋಯ್ತಾ ಇಲ್ಲ, ಸುತ್ತಾಡ್ಕೊಂಡು ಹೋಯ್ತಾ ಇಲ್ಲ. ಯಾಕೆ ಅಂದರೆ ನಮ್ಮ ಜನ ಭಾಳ ಪ್ರಬುದ್ಧರು. 6 ತಿಂಗಳಿಗೆ ಬಂದವ್ರನ್ನೆಲ್ಲ ಎಲೆಕ್ಷನಲ್ಲಿ ಗೆಲ್ಲಿಸುವಂಥವ್ರು. ಅದು 10 ವರ್ಷ ಕೆಲಸ ಮಾಡಿದ್ರು ಅಷ್ಟೇ, 20 ವರ್ಷ ಕೆಲಸ ಮಾಡಿದ್ರು ಅಷ್ಟೇ. ಇವೆಲ್ಲ ನೋಡಿದ್ವಲ್ಲ ನಾವು, 4 ತಿಂಗಳಿಗೆ ತಾನೇ ಎಲೆಕ್ಷನ್ ಆಗಿದ್ದು ಸರ್. ಇದು 4 ತಿಂಗಳಿಗೆ ಜನ ಗೆಲ್ಲಿಸ್ ಕಳಿಸಿದ್ರು, ತಲೆನೂ ಕೆಡಿಸ್ಕೊಳ್ಳಿಲ್ಲ. ಇಲ್ಲಿ ಯಾರು ಗೇಯ್ತಿದ್ರು ಅಂತಲೂ ನೋಡ್ಲಿಲ್ಲ, ಯಾರು ಕಷ್ಟ ಸುಖಕ್ಕೆ ನಿಲ್ತಿದ್ರು ಅಂತಲೂ ನೋಡ್ಲಿಲ್ಲ. ಸೊ ಹಂಗಿದ್ದಾಗ ಜನಗಳಿಗೆ ನಮ್ಮ ಅವಶ್ಯಕತೆ ಇಲ್ಲ ಅಂದಾಗ ನಾವು ಹುಡ್ಕೊಂಡು ಹೋಗುವಂಥದ್ದು ಅದು ಬಹುಶಃ ಬೇಡದೇ ಇರೋ, ನಮ್ಮನ್ನ ಒಪ್ಕೊಡದೇ ಇರುವಂಥ ಕಡೆಗೆ ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ನಮ್ಮನ್ನು ಒಪ್ಕೊಳ್ಳುವಂಥವ್ರು ಇಲ್ಲಿಗೆ ಬರ್ತಾರೆ, ನಾನು ಮಾತಾಡ್ತೀನಿ, ಇರ್ತೀನಿ, ಆರಾಮಾಗಿದ್ದೀನಿ. ಆಮೇಲೆ ಕೆಂಪೇಗೌಡರು ಅಣ್ಣೇಗೌಡರು ಇಬ್ಬರೇ ಉಳ್ಕೊಂಡ್ರು. ಇವ್ರ ನಂತರ ಯಾರು ಅನ್ನೋದಿತ್ತು. ಅದಕ್ಕೆ ಪುಟ್ಟರಾಜು ಬಂದರು, ಪುಟ್ಟಣ್ಣಯ್ಯ ಬಂದರು, ಪುಟ್ಟಣ್ಣಯ್ಯ ಪುಟ್ಟರಾಜು ಇವರಿಬ್ಬರು ಬಂದರು. ಯಾವುದು ರಾಜಕಾರಣದಲ್ಲಿ ನಿಂತು ನೀರಾಗೋದಕ್ಕೆ ಸಾಧ್ಯ ಇಲ್ಲ, ಇರಲೇಬೇಕು, ಚಲನಶೀಲತ್ವ ಬೇಕು, ಅದಾಗುತ್ತೆ. ಇನ್ನೊಂದು, ನನ್ನ ಕ್ಷೇತ್ರದ ಜನ ಆಲ್ಟರ್ನೇಟ್ ಹುಡುಕೋ ವಿಷಯದಲ್ಲಿ ಸ್ವಲ್ಪ ವಿಫಲರಾಗ್ತಿದ್ದಾರೆ. ಅದಕ್ಕೆ ಕಾರಣ ಸ್ಥಳೀಯ ಮುಖಂಡರುಗಳು ಅಂತ ಕೆಲವರು ಇರ್ತಾರೆ. ಈ ಸ್ಥಳೀಯ ಮುಖಂಡರುಗಳಿಗೆ ಜನಹಿತಕ್ಕಿಂತ ಸ್ವಾರ್ಥ ಮುಖ್ಯ ಆಗಿರುತ್ತೆ ಕೆಲವರಿಗೆಲ್ಲ. ಈ ಸ್ವಾರ್ಥಿಗಳಿಂದಾಗಿ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ನಡೀತಿದೆ. ಆ ದಿಕ್ಕು ತಪ್ಪಿಸೋ ಕೆಲಸದಿಂದಾಗಿ ಇವ್ರು ಬಿಟ್ರೆ ಅವ್ರಿಗೆ ಗತಿ ಇಲ್ಲ, ಅವ್ರು ಬಿಟ್ಟರೆ ಇವ್ರಿಗೆ ಗತಿ ಇಲ್ಲ ಅನ್ನುವಂಥದ್ದಿದೆ. ಬಟ್ ಕಾಲ ಬದಲಾಗೇ ಆಗುತ್ತೆ. ಮೂರನೇ ಶಕ್ತಿನೂ ಉಟ್ಕೊಳ್ಳುತ್ತೆ, ಮೂರನೇ ಶಕ್ತಿನೂ ಕೆಲಸ ಮಾಡುತ್ತೆ. ಈಗ ಎಲ್ಲಿಂದ ಎಲ್ಲಿವರೆಗೆ ಈಗ ಕಾಂಗ್ರೆಸ್ನವ್ರಿಗೆ ಇಷ್ಟ ಇಲ್ಲ ಅಂತ ಅನ್ನೋದಕ್ಕೆನೆ, ಕಾಂಗ್ರೆಸ್ನವ್ರಿಗೆ ದಳದವ್ರ ಕಂಡ್ರೆ ಇಷ್ಟ ಇಲ್ಲ ಅಂತ ಅನ್ನೋ ಕಾರಣಕ್ಕೆ ರೈತ ಸಂಘದವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಕಾಂಗ್ರೆಸ್ನವರು ರೈತ ಸಂಘಕ್ಕೆ ಸಪೋರ್ಟ್ ಮಾಡ್ತಾರ? ಅರ್ಧ ರೈತ ಸಂಘಕ್ಕೆ ಸಪೋರ್ಟ್ ಮಾಡ್ತಾರೆ, ಅರ್ಧ ದಳಕ್ಕೆ ಸಪೋರ್ಟ್ ಮಾಡೋ ಕಾಂಗ್ರೆಸ್ನವರು ಅವ್ರೆ. ಹೌದಾ ಅಲ್ವಾ? ಇದ್ದಾರೆ. ಕ್ಯಾಂಡಿಡೇಟ್ ಇಲ್ಲದೆ ಇದ್ದಾಗ, ಕ್ಯಾಂಡಿಡೇಟ್ನೇ ಆಗದಾಗ ಕಾಂಗ್ರೆಸ್ನವ್ರು ಯಾವ ಕಾರಣಕ್ಕೂ ಆ ಕೆಲಸ ಮಾಡಲ್ಲ. ಕ್ಯಾಂಡಿಡೇಟ್ ಇಲ್ಲದೆ ಇದ್ದಾಗ ಈ ಕೆಲಸ ಆಗುತ್ತೆ. ಈಗ ಅದೇ ದಳದ ಕಾರ್ಯಕರ್ತರುಗಳಿಗೆ ರೈತ ಸಂಘಕ್ಕೆ ಓಟ್ ಹಾಕಕ್ಕೆ ಇಷ್ಟ ಇಲ್ಲ, ಆದ್ರೆ ಪುಟ್ಟರಾಜು ಮೇಲೆ ಅಸಮಾಧಾನ ಇದೆ ಅನ್ನುವಂಥವ್ರು ಎಷ್ಟು ಜನ ಇಲ್ಲ?
ಇದೆ.
ಅವ್ರಿಗೊಂದು ಆಲ್ಟರ್ನೇಟ್ ಬೇಕಿದೆ. ಈಗ ದರ್ಶನ್ ಪುಟ್ಟಣ್ಣಯ್ಯ ಅವರು ಈ ತರ ಆಗ್ಬಿಟ್ರೆ ಹೆಂಗಪ್ಪ ನಾವು ಉಳಿಯೋದು ಅಂತ ಯೋಚನೆ ಮಾಡುವಂತಹ ಪ್ರಬುದ್ಧ ರೈತ ಸಂಘದ ಕಾರ್ಯಕರ್ತರುಗಳಿದ್ದಾರೆ. ಅವ್ರಿಗೆ ಪುಟ್ಟರಾಜು ಓಟ್ ಹಾಕಕ್ಕ ಇಷ್ಟ ಇಲ್ಲ, ಆದ್ರೆ ಅವರು ಆಲ್ಟರ್ನೇಟಿವ್ ಯೋಚನೆ ಮಾಡ್ತಿರ್ತಾರೆ.
ಯಾರಾದರೂ ಒಬ್ರು ಉಟ್ಕೋತಾರೆ, ಏನಾದರೂ ಒಂದಾಗುತ್ತೆ.
ಸರ್, ಯಾಕೆ ಸರ್ ಮೇಲ್ಕೋಟೆ ವಿಧಾನಸಭೆ ಕಾಂಗ್ರೆಸ್ ಅಭ್ಯರ್ಥಿ ಹಿಂದೆ ಅಲ್ಗೇಗೌಡರು, ಆ ಥರ ಕೆಂಪೇಗೌಡರು, ಆ ಥರ ಬಿಟ್ಟರೆ ಯಾರು ಇತ್ತೀಚೆಗೆ ಇಲ್ವಾ ಸರ್? ಆಗ್ತಾ ಇಲ್ವಾ?
ಈ ಕಾಂಗ್ರೆಸ್ನವ್ರಿಗೆ ಕಾಂಗ್ರೆಸ್ನವ್ರು ಕ್ಯಾಂಡಿಡೇಟ್ ಆಗೋದು ಇಷ್ಟ ಇಲ್ಲ, ನಿಮ್ಮ ಚಲುವರಾಯ ಸ್ವಾಮಿಗೆ ಇಷ್ಟ ಇಲ್ಲ.
ಕಾರಣ ಸರ್? ಹ್ಞೂ
ಈಗ ರೈತ ಸಂಘಕ್ಕೆ ಇಲ್ಲಿಂದ ಟಿಕೆಟ್ ಕೊಟ್ಬಿಟ್ರೆ ನಿಮ್ಮ ಚಲುವರಾಯ ಸ್ವಾಮಿಗೆ, ನರೇಂದ್ರ ಸ್ವಾಮಿಗೆ, ನಮ್ಮ ಬಾಬಣ್ಣನಿಗೆ, ರಮೇಶ್ ಬಾಬಣ್ಣಗೆ, ಇವ್ರಿಗೆಲ್ಲ ಏನು ಅಂದ್ರೆ ಅಲ್ಲಲ್ಲಲ್ಲಲ್ಲೇ 2,000 3,000 4,000 ಜನ ರೈತ ಸಂಘದವ್ರು ಅವ್ರೆ. ಇವ್ರೊಬ್ರಿಗೆ ಟಿಕೆಟ್ ಕೊಟ್ಟರೆ ಆ ರೈತ ಸಂಘದವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ನಾವು ಗೆಲ್ಲದೆ 4-5 ಸಾವಿರ ಓಟಲ್ಲಿ ಅಂತ ಬಂದಾಗ ಇವು ಭಾಳ ಇಂಪಾರ್ಟೆಂಟ್ ಆಯ್ತವೆ. ಅವ್ರ ಸ್ವಾರ್ಥಕ್ಕೆ ಈ ಕ್ಷೇತ್ರ ಅಂತ ತೆಗಿತಿದ್ದಾರೆ. ಅವ್ರ ಮನೇಲೆಲ್ಲ ದೇವ್ರ ಮನೆ ಮಾಡ್ಕೊಂಡವ್ರೆ, ಅಡುಗೆ ಮನೆ ಮಾಡ್ಕೊಂಡವ್ರೆ, ಹಾಲ್ ಮಾಡ್ಕೊಂಡವ್ರೆ. ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬತ್ಲು ಮನೆ ಕಟ್ಟವ್ರೆ, ಟಾಯ್ಲೆಟ್ ಕಟ್ಟವ್ರೆ, ಅಷ್ಟೇ ಮಾಡ್ತಿರೋದು. ಮತ್ತೆ ಇಲ್ಲಿ ನಾವು ಕೂಡ ಬತ್ಲು ಮನೆ ಕಟ್ಕೊಂಡಿರೋದಕ್ಕೆ ಖುಷಿ ಪಟ್ಕೊಂಡು ಈ ಕಾಂಗ್ರೆಸ್ನವರು ಕುಣಿತಾವ್ರೆ. ಏನ್ ಮಾಡೋದು ನಾವು ಇವ್ರಿಗೆ? ಈಗ ನಿಮ್ಮಲ್ಲೇ ಒಬ್ಬ ಮಾತಾಡ್ತಿರ್ತಾನೆ, ಎಲ್ಲಕ್ಕೂ ಏನೇನೋ ಮಾತಾಡ್ತಿರ್ತಾನೆ. ಅವರೆಲ್ಲ ಲೀಡರ್ಗಳು ಅಂತಂದಾಗ ನಮ್ಗೆ ಆಶ್ಚರ್ಯ ಆಯ್ತದೆ, ಅಪ್ಪ ಇವ್ರನ್ನೆಲ್ಲ ಕಟ್ಕೊಂಡು ಹೆಂಗಪ್ಪ ಇರೋದು ಅನ್ನಿಸ್ತದೆ.
ಸರ್, ಡಾಕ್ಟರ್ ಇಂದ್ರೇಶ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಂದ್ರೇಶ್ದು ಏನಿಲ್ಲ ಪಾಪ, ಅವನು ಏನು ಅಂತ ಗೊತ್ತಿಲ್ಲ, ಒಳ್ಳೆ ಹುಡುಗ, ಆತನ ಉಪಯೋಗಿಸ್ಕೋಬೋದಿತ್ತೇನೋ ಈ ಕ್ಷೇತ್ರದಲ್ಲಿ ಉಪಯೋಗಿಸ್ಕೋಬೋದಿತ್ತು ಅಂತ ಅನ್ಸುತ್ತೆ. ಆಮೇಲೆ ಇದ್ರಲ್ಲಿ ಅರ್ಥನೂ ಮಾಡ್ಕೋಬೇಕಿದೆ. ಈಗ ಹೊಂದಾಣಿಕೆ ಅಂತ ಆಗಿರೋದ್ರಿಂದ ಪಾಪ ಆತನಿಗೂ ಅವಕಾಶಗಳಿನ್ನ ಕಡಿಮೆ ಆಗ್ಬೋದು. ಭವಿಷ್ಯ ಅಂತೂ ಇದೆ ಇಂದ್ರೇಶ್ಗೆ, ಇಲ್ಲಿರಲ್ದೇ ಇರ್ಬೋದು, ಆತನಿಗೆ ಭವಿಷ್ಯ ಇದೆ.
ಸರ್, ನಿಮ್ಮ ಮುಂದಿನ ಹೆಜ್ಜೆ?
ಮುಂದಿನ ಹೆಜ್ಜೆ ಆಡು ಕುರಿ ದನ ಮೇಯಿಸ್ಕೊಂಡಿರೋದು.
ಏನು ಡಾಕ್ಟರ್ ರವೀಂದ್ರ ಈ ಮಟ್ಟಕ್ಕೆ ದಿಢೀರ್ ತೀರ್ಮಾನ ಸರ್?
ಹಂಗೇನಿಲ್ಲ, ಮನ್ಸಿಗೆ ನೆಮ್ಮದಿ ಕೊಡೋ ಕೆಲಸ ಮಾಡ್ತಾ ಇದ್ದೀನಿ, ಮನ್ಸಿಗೆ ನೆಮ್ಮದಿ ಕೊಡೋ ಕೆಲಸ ಮಾಡ್ತಾ ಇದ್ದೀನಿ. ಅಷ್ಟು ಮೀರಿ ಕಾಲ ಅವಕಾಶಗಳು ಮತ್ತೊಂದು ಮಗದೊಂದು ಅಂತ ಏನಾದರೂ ನಿರ್ಮಾಣ ಆದಾಗ ಆಯಾ ಸಂದರ್ಭಕ್ಕೆ ಸಾರ್ವಜನಿಕ ಜೀವನದಲ್ಲಿ ತೊಡಗಿಸ್ಕೊಂಡೇ ತೊಡಗಿಸ್ಕೊತೀನಿ. ಈಗಲೂ ನಾನು ಕುಮಾರಸ್ವಾಮಿ ಅವ್ರಿಗೆ ನಾನು ಅದನ್ನೇ ಹೇಳ್ತೀನಿ, ಜನತಾದಳ ಕಟ್ಟೋದಕ್ಕೆ ಬಹಳ ಒಳ್ಳೆ ಅವಕಾಶಗಳಿದೆ ಅಂತ ಹೇಳಿದ್ದೀನಿ. ನಿಖಿಲ್ ಕುಮಾರಸ್ವಾಮಿ ಈಗ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಬಗ್ಗೆ ಅಲ್ಲಿಂದ ನನಗೊಂದಷ್ಟು ಹೋಪ್ಸ್ ಇದೆ, ಚೆನ್ನಾಗಿ ಆಗ್ತಿದೆ ಇದು ಅಂತ ಅನ್ನಿಸ್ತಿದೆ. ನೋಡೋಣ, ಕನಿಷ್ಠ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ ಅನ್ನೋದಂತೂ ನನ್ನ ಪ್ರತಿಪಾದನೆ ಆಗಿದೆ. ಈಗ ಎರಡೂ ರಾಷ್ಟ್ರೀಯ ಪಕ್ಷಗಳು ಹಿಂದಿ ಹೇರೋದ್ರ ಕಡೆಗೆ ಗಮನ ಕೊಡೋದ್ರಿಂದ, ನಮ್ಮ ನಮ್ಮ ರಾಜ್ಯಗಳ ಸಮಸ್ಯೆಗಳ ಕಡೆಗೆ ಯೋಚನೆ ಮಾಡದೇ ಇರೋದ್ರಿಂದ, ನಮ್ಮ ಕಣ್ಣೆದುರುಗಡೆ RJD ರಾಷ್ಟ್ರೀಯ ಜನತಾದಳ ನಿತೀಶ್ ಕುಮಾರ್ದು, ಇಲ್ಲಿ ನಮ್ಮ ಸ್ಟಾಲಿನ್ ಪಾರ್ಟಿ ಇರ್ಬೋದು, ಅಥವಾ ಯಾವುದು AIADMK party ಇರ್ಬೋದು, ಇದರಲ್ಲಿ ತೆಲುಗು ದೇಶಂ ಪಾರ್ಟಿ ಯಾರು ನಮ್ಮ ಚಂದ್ರಬಾಬು ನಾಯ್ಡು ಇರ್ಬೋದು, ಯಾರು ಸೀಮಾಂಧ್ರದಲ್ಲಿದ್ದಂಥ ಯಾರು ನಮ್ಮ ಅಲ್ಲ ಸೀಮಾಂಧ್ರ ಅಂತೀವಿ, ತೆಲಂಗಾಣದಲ್ಲಿದ್ದಲ್ಲ ಮುಂಚೆ ಸತ್ಯನಾರಾಯಣ ರಾವ್ ಥರದವರು ಇದ್ದರು, ಚೀಫ್ ಮಿನಿಸ್ಟರ್ ಇದ್ರು, ಅವ್ರು ಇರ್ಬೋದು. ಮುಲಾಯಂ ಸಿಂಗ್ ಯಾದವ್ ಮಗ ಅಖಿಲೇಶ್ ಯಾದವ್ ಇರ್ಬೋದು, ಈ ಎಲ್ಲ ರೀಜನಲ್ ಪಾರ್ಟಿಗಳು ತನ್ನ ತನ್ನ ರಾಜ್ಯದ ಬೆಳವಣಿಗೆಗೆ ಶ್ರಮ ಪಡುವಂಥದ್ದನ್ನು ನೋಡಿದಾಗ ಕರ್ನಾಟಕಕ್ಕೆ ಪ್ರಾದೇಶಿಕತೆಯ ಅವಶ್ಯಕತೆ ಇದೆ. ನೀವು ದೇವೇಗೌಡರು, ಕುಮಾರಸ್ವಾಮಿ, ಅಪ್ಪ ಮಕ್ಕಳ ಪಕ್ಷ, ಸಿದ್ದರಾಮಯ್ಯ ಅದೇ ತಾನೇ ಬಾಯ್ ಬಿಟ್ರೆ ಹೇಳ್ತಿದ್ದು, ಅಪ್ಪ ಮಕ್ಕಳ ಪಕ್ಷ, ಅಪ್ಪ ಮಕ್ಕಳ ಪಕ್ಷ. ನಾವು ಹಂಗೆ ಅನ್ಕೋತಿದ್ದು. ಈ ಸರಿ ನಾವು ನೋಡ್ದೋ, ನಾವು ಸಿದ್ದರಾಮಯ್ಯ ಎಂಥ ಘಟಾನುಘಟಿಗಳು ಇವ್ರು ಸೇವೆ ಮಾಡಿದವ್ರು ಇದ್ರು, ಅವೆಲ್ಲ ಬಿಟ್ಬಿಟ್ಟು ತನ್ನ ಮಗನಿಗೆ MLC ಮಾಡ್ಕೊಳ್ಳಿಲ್ವಾ? ಅದು ಅಪ್ಪ ಮಕ್ಕಳಾಗ್ಲಿಲ್ವಾ? ಎಲ್ಲಿಂದ ಮೂಲದಿಂದನೂ ಇದ್ದಾರೆ. ಈ ಸರಿ ಯಾವುದು MP ಎಲೆಕ್ಷನಲ್ಲಿ ಟಿಕೆಟ್ ಕೊಡುವಾಗ ಎಲ್ಲ ಏನು ಕಾರ್ಯಕರ್ತರಿಗೆ ಹುಡುಕಿ ಹುಡುಕಿ ಕೊಟ್ರ? ಕಾರ್ಯಕರ್ತರಿಗೆ ಹುಡುಕಿ ಹುಡುಕಿ ಕೊಟ್ರ? ಈಶ್ವರ್ ಖಂಡ್ರೆ ಮಗ, ಸತೀಶ್ ಜಾರಕಿಹೊಳಿ ಮಗಳು, ನಮ್ಮ ಶಿವಾನಂದ್ ಪಾಟೀಲ್ ಮಗಳು, ನೀವು ಯಾರನ್ನಾರ ಹುಡಿಕಳಿ, ಎಲ್ಲ ಇವರೇ ಇದ್ದಾಗ ಇವ್ರೊಬ್ರಿಗೆ ಹಂಗೆ ಅನ್ನೋದು ತಪ್ಪಾಗತ್ತೆ. ದೇವೇಗೌಡರ ಕೊಡುಗೆ ಈ ರಾಜ್ಯಕ್ಕಾಗ್ಲಿ ದೇಶಕ್ಕಾಗ್ಲಿ ಇರುವಂಥದ್ದು, ಮತ್ತೆ ಆತ ಅವರ ರೈತರ ಬಗೆಗಿನ ಬದ್ಧತೆ ಏನಿದೆಯೋ, ದೇವೇಗೌಡರಿಗೆ ರೈತರ ಬಗೆಗಿರೋ ಬದ್ಧತೆ ಏನಿದೆಯೋ, ಈ ರಾಜ್ಯದ ಬಗೆಗಿರೋ ಕಾಳಜಿ ಏನಿದೆಯೋ, ಅವರನ್ನ ಒಂದು ಜಾತಿಗೆ ಸೀಮಿತ ಮಾಡುವಂಥದ್ರಲ್ಲಿ ಎಲ್ಲ ದರಿದ್ರ ಮನಸ್ಥಿತಿಯವರು ಸೇರ್ಕೊಂಡ್ಬಿಟ್ರು. ಆದರೆ ದೇವೇಗೌಡರು ಯಾವತ್ತಿಗೂ ಜಾತಿ ಸೀಮಿತವಾದ ರಾಜಕಾರಣಿ ಅಲ್ಲ. ಒಂದು ಕುಮಾರಸ್ವಾಮಿ ಅವರು ಕೊಟ್ಟಿರೋ ಕಾರ್ಯಕ್ರಮಗಳನ್ನು ಗಮನಿಸಿದಾಗಲೂ ಕೂಡ ಆ ಥರದ್ದು ಯಾವುದು ಲೆಕ್ಕಕ್ಕೆ ಬರಲ್ಲ. ದೇವರಾಜ ಅರಸು ಅವರ ಅಧಿಕಾರದ ರೆಕಾರ್ಡ್ನ ನಾನು ಬ್ರೇಕ್ ಮಾಡಬೇಕು ಅನ್ನುವ ದುರಹಂಕಾರ ಅದು. ಒಬ್ಬ ನೀವು ಏನೇ ಸಿದ್ದರಾಮಯ್ಯನವರೇ ಬಾಯ್ ಬಡ್ಕೊಂಡ್ರು ದೇವರಾಜ ಅರಸು ಎಲ್ಲಿ, ನೀವೆಲ್ಲಿ? ಶಾಶ್ವತವಾಗಿ ಲಕ್ಷಾಂತರ ಕುಟುಂಬಗಳಿಗೆ ಗೇಣಿದಾರರಾಗಿದ್ದವ್ರನ್ನ ಭೂಮಿ ಒಡೆಯರನ್ನಾಗಿ ಮಾಡಿದಂಥ ದೇವರಾಜ ಅರಸು ಎಲ್ಲಿ? ನಾನು ಅಕ್ಕಿ ಕೊಟ್ಟೆ, ಬಸ್ ಕೊಟ್ಟೆ, ಫ್ರೀ ಕೊಟ್ಟೆ ಅಂತ ಅನ್ಕೊಂಡು ಓಡಾಡೋ ನೀವೆಲ್ಲಿ? ಶಾಶ್ವತವಾದ ಕಾರ್ಯಕ್ರಮಗಳನ್ನ ನೀವು ಯಾವನ್ನೂ ಮಾಡೋಕ್ಕಾಗಿಲ್ಲ ನಿಮ್ಮ ಕೈಲಿ. ಸೊ ಹಾಗಾಗಿ ನೀವು ದೇವರಾಜ ಅರಸು ಅವರ ನಂತರದ ಲೀಡ್ರು ಅಂತ ಹೇಳ್ಕೊಳ್ಳೋದಕ್ಕಾದ್ರೂ ಪ್ರಯತ್ನ ಪಡಬೇಕಿತ್ತು. ನೀವು ಯಾವಾಗ ದೇವರಾಜ ಅರಸು ಅವರ ದಾಖಲೆ ಮುರಿಯಕ್ಕೆ ಅಂತ ನಾನು ಇನ್ನೊಂದ್ಸರಿ CM ಆಗ್ಬೇಕು ಅಂದ್ರೋ ಅಲ್ಲಿಗೆ ನಿಮ್ಮ ಬಗೆಗಿನ ಗೌರವ ಎಲ್ಲ ಹಾಳಾಗೋಯ್ತು. ನಿಮಗೆ ನಿಜವಾಗ್ಲೂ ಅರಸು ಅವ್ರ ಬಗ್ಗೆ ಗೌರವ ಇದ್ದಿದ್ರೆ ಒಂದಿನ ಮುಂಚಿತವಾಗಾದ್ರೂ ನೀವು ರಾಜೀನಾಮೆ ಕೊಡಬೇಕು. ಅಂದ್ರೆ ರೆಕಾರ್ಡ್ ಅರಸು ಹೆಸರಲ್ಲೇ ಉಳಿಬೇಕು. ಅದು ಅವ್ರ ವ್ಯಕ್ತಿತ್ವ. ಅವ್ರಿಗೆ ನೀವು ಕೊಡೋ ಗೌರವ ಯಾವುದು ಅಂದ್ರೆ ಕಂಟಿನ್ಯೂ ಮಾಡೋಕೆ ಅವಕಾಶ ಇದ್ರೂ ಅರಸು ಅವರ ರೆಕಾರ್ಡನ್ನ ನಾನು ಬ್ರೇಕ್ ಮಾಡಿ ಅವ್ರನ್ನ ಅವ್ರಿಗಿಂತ ಮುಂಚೆ ನಾನು ಅನ್ನೋ ಥರದಲ್ಲಿ ತೋರಿಸ್ಕೊಳ್ಳೋದು ನನಗಿಷ್ಟ ಇಲ್ಲ, ಹಾಗಾಗಿ ನಾನು ಇವತ್ತು ರಾಜೀನಾಮೆ ಕೊಡ್ತೀನಿ ಅಂತ. ನಾಳೆ ರೆಕಾರ್ಡ್ ಬ್ರೇಕ್ ಆಗುತ್ತೆ ಅಂದ್ರೆ ನೀನು ಇವತ್ತೇ ರಾಜೀನಾಮೆ ಕೊಡು.
ಸರ್, ನಿಮಗೂ ಕುಮಾರಸ್ವಾಮಿ ಸಂಬಂಧ ಚೆನ್ನಾಗಿದೆ. ನಿಮ್ಗೇನಾದ್ರು ರಾಜ್ಯದಲ್ಲಿ ವಿಶೇಷವಾದಂಥ ಜವಾಬ್ದಾರಿ ಕೊಟ್ಟವ್ರ ನಿಮ್ಮ ಆರೋಗ್ಯ ಕ್ಷೇತ್ರ ಇರ್ಬೋದು?
ಜವಾಬ್ದಾರಿ ನಾನು ಕೇಳಿಲ್ಲ, ಅವರೂ ಕೊಟ್ಟಿಲ್ಲ. ನಾನಿನ್ನೂ ವೈಯಕ್ತಿಕವಾಗಿ ಪ್ರೀತಿ ವಿಶ್ವಾಸದಿಂದ ಅವ್ರು ನಡೆಸ್ಕೊಳ್ಳೋದನ್ನೇ ಎಂಜಾಯ್ ಮಾಡ್ತಾ ಇದ್ದೀನಿ. ಯಾವುದನ್ನ ಎಂಜಾಯ್ ಮಾಡ್ತಿದ್ದೀನಿ?
ಅವ್ರು ನಿಮ್ಮ ಅವರು.
ನಮಗೆ ಎಲ್ಲಿ ಗೌರವ ಮತ್ತು ಪ್ರೀತಿ ಸಿಗ್ತಿದೆಯೋ ಅದನ್ನು ಅನುಭವಿಸ್ತಾ ಇದ್ದೀನಿ. ನಮ್ಮೂರು ಶಾಲೆದೊಂದು ಇದನ್ನು CRF ಫಂಡಲ್ಲಿ ಅಪ್ಗ್ರೇಡ್ ಮಾಡೋದಕ್ಕೆ ನಾನು ಯಾವುದೋ ಒಂದು ಫಂಡ್ MP ಲ್ಯಾಡಲ್ಲಿ ಒಂದು 5 ಲಕ್ಷ ಫಂಡ್ ಕೇಳಿದ್ದೆ, ಅದನ್ನು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೀವು ಅದೆಲ್ಲ ನೀವು ಓದಿದ ಸ್ಕೂಲಾ? ನಾನು ಓದಿದ ಸ್ಕೂಲು, ಹಂಗಾದ್ರೆ ಹಂಗೆ ಬೇಡ, ಹಂಗೆ ಆದಷ್ಟು ಬೇಡ, ಬೇರೆ ಸಂಪೂರ್ಣವಾಗಿ ಅಪ್ಗ್ರೇಡ್ ಮಾಡೋದಕ್ಕೆ ಏನು ಬೇಕು ಆ ಥರದ್ದೊಂದು ಪ್ಲ್ಯಾನ್ ರೆಡಿ ಮಾಡ್ಕೊಂಡು ಬನ್ನಿ, ಕಂಪ್ಲೀಟ್ ಮಾಡ್ಸೋಣ. ಅದಕ್ಕೆ ಸಾಕು ನನಗದು. ಕಡೆಗೆ ಏನಾಗಲ್ಲ ಅಂದ್ರೆ ನಮ್ಮೂರ ಸ್ಕೂಲು, ನಾನು ಓದೋದು ಸ್ಕೂಲ್ನಾದ್ರೂ ಒಂದು ಅಪ್ಗ್ರೇಡೇಷನ್ಗೆ ಏನು ಬೇಕೋ ಆ ಕೆಲಸನ ನಾನು ಮಾಡ್ಕೋಬೋದು. ಸೊ ಹೇಳಿದ್ದು ಭಾಳ ತಾಳ್ಮೆಯಿಂದ ಕೇಳ್ತಾರೆ, ಅದೊಂದು ಖುಷಿ ಇದೆ. 2-3 ಸಾರಿ ಹೇಳಿದೆ ನಾನು, ನಿಮ್ಮನ್ನು ಬಾಯಿಗೆ ಬಂದಾಗೆಲ್ಲ ಬೈದಿದ್ದೀನಿ ಅಂತಂದೆ. ಅಯ್ಯೋ ಅದೆಲ್ಲ ಇರುತ್ತೆ ಬಿಡ್ರಣ ಅಂತಂತಾರೆ, ಅದು ಅವ್ರ ದೊಡ್ಡತನ ತೋರಿಸ್ತದೆ. ಬಟ್ ನಮ್ಗೆ ಹಂಗೆ ಗಿಲ್ಟ್ ಕಾಡ್ತಾ ಇರುತ್ತೆ. ಬಟ್ ನಾನು ಅದನ್ನೂ ಹೇಳಿದ್ದೀನಿ, ನಾನು ಅದಕ್ಕೆ ಸಾರಿ ಕೇಳಲ್ಲ ಅಣ್ಣ, because ಅವತ್ತಿನ ಸಂಬಂಧದ ಪರಿಸ್ಥಿತಿನಲ್ಲಿ ಅವತ್ತು ನಾನು ಮಾತಾಡಿದ್ದಿದ್ದು ಅವತ್ತಿಗೆ ನನಗೆ ಸರಿ ಅಂತಾನೆ ಅನ್ನಿಸ್ತಿತ್ತು, ಗೊತ್ತಿದ್ದೇ ಮಾತಾಡಿರೋದು. ಇವತ್ತಿಗೆ ನಾನು ನಿಮ್ಮ ಬಗೆಗೆ ಏನು ಗೌರವ ಮತ್ತು ಪ್ರೀತಿ ವಿಶ್ವಾಸ ಇಟ್ಕೊಂಡು ಮಾತಾಡ್ತಿದ್ದೀನೋ ಇವತ್ತಿಗೆ ಇದು ನಿಮ್ಮ ಬಗೆಗೆ ಸಂಪೂರ್ಣವಾಗಿದೆ, ಮತ್ತೆ ಭವಿಷ್ಯದಲ್ಲೂ ಕೂಡ ಇದ್ದಿದ್ದೇ ಇರುತ್ತೆ, ಇನ್ನು ಬದಲಾವಣೆಗಳಾಗೋದಿಲ್ಲ ಅಂತ ಹೇಳಿ.
Sir, thank you sir.
Thank you.